ಎಲ್ಲರಿಗೂ ನಮಸ್ಕಾರ, ರುಚಿ ಅಡುಗೆಗೆ ಸ್ವಾಗತ. ಇವತ್ತು ನಾನು ಶುಂಠಿ ಕಾಫಿ ಮಾಡ್ತಾಯಿದ್ದೀನಿ. ಇದು ಕುಡಿಯೋದಕ್ಕೆ ತುಂಬಾ ರುಚಿ ಇರುತ್ತೆ ಮತ್ತು ಗಂಟ್ಲಿಗೆ ಒಳ್ಳೆ ಹಿತ ಕೊಡುತ್ತೆ. ಇದನ್ನು ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಶುರು ಮಾಡೋಣ. ಇದಕ್ಕೆ ಫಸ್ಟಿಗೆ ಅರ್ಧ ಚಮಚ ಜೀರಿಗೆ ತೊಗೊಂಡಿದ್ದೀನಿ ನಾನು. ಕಾಳುಮೆಣಸು ತೊಗೊಂಡಿದ್ದೀನಿ, ಒಂದು 8-10 ಇದೆ ಇದು. ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಇಷ್ಟಿದ್ರೆ ಸಾಕು. ನೆಕ್ಸ್ಟು ಒಂದು ಕುಟಾಣಿ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಕಾಳುಮೆಣಸು, ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡು ಫಸ್ಟು ಕುಟ್ಕೊಳ್ಬೇಕು. ಫುಲ್ ಪೌಡ್ರ್ ಆಗೋದು ಬೇಡ, ಸ್ವಲ್ಪ ತರಿ ತರಿಯಾಗೇ ಇರಲಿ ಅದು. ನೋಡಿ, ಇಷ್ಟಾದರೆ ಸಾಕು. ಶುಂಠಿನ ಜೊತೆಯಲ್ಲಿ ಕುಟ್ಕೊಂಡ್ರೆ ಅದು ಪೌಡ್ರ್ ಆಗೋದಿಲ್ಲ ಜೀರಿಗೆ ಮೆಣಸು. ಅದಕ್ಕೆ ಫಸ್ಟು ಜೀರಿಗೆ ಮೆಣಸು ಕುಟ್ಕೊಳ್ಬೇಕು. ಇವಾಗ ಶುಂಠಿ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಕುಟ್ಕೊಳ್ಬೇಕು. ಒಣ ಶುಂಠಿ ಆದರೂ ಹಾಕ್ಕೋಬೋದು, ಹಸಿ ಶುಂಠಿ ಆದರೂ ಹಾಕ್ಕೊಳ್ಬೋದು. ಇಷ್ಟಾದರೆ ಸಾಕು, ಇದು ರೆಡಿಯಾಗಿದೆ. ನೆಕ್ಸ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣಂತೆ. ಪಾತ್ರೆ ಇಟ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ಅದಕ್ಕೆ ನಾವು ಕುಟ್ಕೊಂಡಿದ್ವಲ್ಲ ಜೀರಿಗೆ, ಮೆಣಸು, ಶುಂಠಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಬೇಕಿದು. ಒಂದು ಕಪ್ಪು ನೀರು ಹಾಕಿದ್ರೆ ಮುಕ್ಕಾಲು ಕಪ್ಪು ನೀರಾಗುತ್ತೆ. ಅಲ್ಲಿವರೆಗೆ ಕುದಿಸ್ಕೊಂಡ್ರೆ ಅದು ಸಾರ ಎಲ್ಲ ಬಿಟ್ಕೊಂಡಿರುತ್ತೆ. ನೋಡಿ, ಇವಾಗ ಕುದ್ದಿದೆ ಚೆನ್ನಾಗಿ. ನಾನು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ, ಕಾಲು ಚಮಚ ಅರಿಶಿನ. ಬೆಲ್ಲ ಒಂದು ಬೆಳ್ಳುಳ್ಳಿ ಗಾತ್ರದಷ್ಟು ಹಾಕ್ಕೊಂಡ್ರೆ ಸಾಕು, ಸಣ್ಣ ಬೆಳ್ಳುಳ್ಳಿ ಗಾತ್ರದಷ್ಟು. ಬೆಲ್ಲ ಹಾಕ್ಕೊಂಡ್ಮೇಲೆ ಅದೆಲ್ಲ ಕರ್ಗೋವರೆಗೂ ಸ್ವಲ್ಪ ಕುದಿ ಬರಬೇಕದು. ಇವಾಗ ಬೆಲ್ಲ ಎಲ್ಲ ಕರಗಿದೆ. ಇವಾಗ ಒಂದು ಸಣ್ಣ ಗ್ಲಾಸು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕ್ಕೊಳ್ದಲೇ ಹೀಗೇನೂ ಕಷಾಯ ಕುಡಿಬೋದು. ನಾನು ಹಾಲು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೊಂಥರ ಚೆನ್ನಾಗಿರುತ್ತೆ, ಬಾದಾಮಿ ಥರ ಟೇಸ್ಟ್ ಕೊಡುತ್ತೆ, ಕುಡಿಯೋದಕ್ಕೂ ರುಚಿ ಇರುತ್ತೆ, ಗಂಟ್ಲಿಗೂ ಹಿತ ಕೊಡುತ್ತೆ. ಹಾಗಾಗಿ ನಾನು ಹಾಲು ಸೇರಿಸ್ತಾ ಇದ್ದೀನಿ. ಹಾಲು ಸೇರಿಸ್ಕೊಂಡ್ಮೇಲೆ ಒಂದು ನಿಮಿಷ ಕುದಿಸಿದ್ರೆ ಸಾಕು, ತುಂಬ ಹೊತ್ತು ಕುದಿಯೋದು ಬೇಡ ಇದು ಹಾಲು ಹಾಕಿದ್ಮೇಲೆ. ನೋಡಿ, ಈಗ ಒಂದು ನಿಮಿಷ ಆಗಿದೆ, ಚೆನ್ನಾಗಿ ಕುದಿ ಬಂದಿದೆ. ಸ್ಟವ್ ಆಫ್ ಮಾಡಿಬಿಡೋಣ ಇದನ್ನು. ಇದು ರೆಡಿಯಾಗಿದೆ ಶುಂಠಿ ಕಾಫಿ, ಅಥವಾ ಇದನ್ನು ಶುಂಠಿ ಕಷಾಯನೂ ಕೂಡ ಅಂತ ಹೇಳ್ತಾರೆ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇವಾಗ ಇದನ್ನು ಒಂದು ಗ್ಲಾಸಿಗೆ ಸೋಸ್ಕೊಳ್ಳೋಣಂತೆ. ಇದನ್ನು ಬಿಸಿ ಬಿಸಿಯಾಗಿ ಕುಡಿದ್ರೆ ಚೆನ್ನಾಗಿರುತ್ತೆ, ಗಂಟ್ಲಿಗೆ ಒಳ್ಳೆ ಹಿತ ಕೊಡುತ್ತೆ. ನಿಮಗೆ ಹೇಗನ್ನಿಸ್ತು ನಾನು ಮಾಡಿದ ಶುಂಠಿ ಕಾಫಿ ಅಥವಾ ಶುಂಠಿ ಕಷಾಯ? ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.